ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ತುಂಬ ದಿನಗಳಾದಮೇಲೆ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಈಗ ಟೈಮ್ 4 ಗಂಟೆ. ಇಷ್ಟು ಅರ್ಲಿ ಮಾರ್ನಿಂಗ್ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಯಮುನಾ ಇಬ್ಬರು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಟ್ರೈನಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಟಿಕೆಟ್ನ ನಾವು ಬುಕ್ ಮಾಡಿಲ್ಲ, ಯಾಕೆಂದರೆ ನಾವು ಆ ಟೈಮಿಗೆ ರೀಚ್ ಆಗಲ್ಲ ಅನ್ನೋ ನಂಬಿಕೆಯಿಂದ. ಸೊ ಇಲ್ಲೇ ಬಂದು ಟಿಕೆಟ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇನೋ ಟಿಕೆಟ್ ಮಷಿನ್ ಇದೆ, ಬಟ್ ನಮ್ಗೆ ಟಿಕೆಟ್ ಹೆಂಗೆ ತೆಗಿಯೋದು ಅಂತ ಗೊತ್ತಿಲ್ಲ. ಸೊ ನಮಗೆ ಇಲ್ಲೊಬ್ರು ಯಾರೋ ಸಿಕ್ಕಿದ್ರು, ಅವ್ರ ಹೆಲ್ಪಿಂದ ನಾವು ಟಿಕೆಟ್ನ ತೊಗೊಂಡ್ವಿ ಮೈಸೂರಿಗೆ. ಟಿಕೆಟಲ್ಲಿ ಮೆನ್ಷನ್ ಮಾಡಿದ ಪ್ಲಾಟ್ಫಾರ್ಮಲ್ಲಿ ಟ್ರೈನ್ ಇರಲಿಲ್ಲ, ಮತ್ತು ಅವರೇ ನಮಗೆ ಕರ್ಕೊಂಡೋಗಿ ಆ ಟ್ರೈನಲ್ಲಿ ಹತ್ಸಿದ್ರು. ಫೈನಲಿ ಟ್ರೈನ್ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಹೊರಟಿದ್ದು ಯಶವಂತಪುರ ರೈಲ್ವೆ ಸ್ಟೇಷನಿಂದ. ಯಶವಂತಪುರನ ಬಿಟ್ಟಿದ್ದು 4:30ಗೆ. ಆಲ್ಮೋಸ್ಟ್ 8:50 ಅಷ್ಟೊತ್ತಿಗೆ ನಾವು ಮೈಸೂರನ್ನ ರೀಚ್ ಆದ್ವಿ. Mysore ರೈಲ್ವೆ ಸ್ಟೇಷನಿಂದ ಮತ್ತೆ ನಾವು ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗಿ, ಸಿಟಿ ಬಸ್ ಸ್ಟ್ಯಾಂಡ್ನಿಂದ ಚಾಮುಂಡಿ ಹಿಲ್ಸ್ಗೆ ನಾವು ಸಿಟಿ ಬಸ್ಸಲ್ಲಿ ಹೋಗಬೇಕಾಯಿತು. ಮೈಸೂರನ್ನ ತುಂಬ ಹೆಸರುಗಳಿಂದ ಕರೀತಾರೆ. City of palaces, sandalwood city, green city. ಹಾಗೆ ಇದು ತುಂಬ ಕ್ಲೀನಾಗಿ ಈ ಸಿಟಿನ ಮೇಂಟೈನ್ ಮಾಡಿದ್ದಾರೆ. ನಿಮಗೇನಾದರೂ ಚಾನ್ಸ್ ಸಿಕ್ಕಿದ್ರೆ ಒನ್ ಟೈಮ್ ಮೈಸೂರಿಗೆ ವಿಸಿಟ್ ಮಾಡೋದು ಮಾತ್ರ ಮರಿಬೇಡಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ನಾವು 10:50ಕ್ಕೆ ನಾವು ಚಾಮುಂಡಿ ಹಿಲ್ಸ್ನ ರೀಚ್ ಆದ್ವಿ. ಈಗ ವೆದರ್ ಇಷ್ಟು ಬಿಸಿಲಿದೆ, ಆದರೆ ವಿಡಿಯೋ ಎಂಡಲ್ಲಿ ನೋಡಿ ವೆದರ್ ಹೆಂಗೆ ಚೇಂಜ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ಶಾಪಿಂಗ್ ಕೂಡ ಮಾಡ್ಬೋದು. ಇಲ್ಲಿ ತುಂಬ ಶಾಪ್ಸ್ಗಳಿದೆ. ನಾನು ನಿಮಗೆ ಸಜೆಸ್ಟ್ ಮಾಡೋದು ಒಂದು ಏನಂತಂದರೆ, ವೀಕೆಂಡ್ಸಲ್ಲಿ ಯಾವುದೇ ಕಾರಣಕ್ಕೂ ನೀವು ಇಲ್ಲಿಗೆ ವಿಸಿಟ್ ಮಾಡೋದಕ್ಕೆ ಹೋಗ್ಬೇಡಿ, ತುಂಬ ಕ್ಯೂ ಇರುತ್ತೆ. ಈ ಕ್ಯೂ ನೋಡಿದ್ರಲ್ಲ, ಈ ಕ್ಯೂ ಸ್ಪೆಷಲ್ ದರ್ಶನದ್ದು, ಅಂದರೆ 100 ರುಪೀಸ್ ಟಿಕೆಟ್ ತೊಗೊಂಡು ಸ್ಪೆಷಲ್ ದರ್ಶನಗೆ ಅಂತ ನಿಂತ್ಕೊಂಡ್ರು ಕ್ಯೂ. ಆಲ್ಮೋಸ್ಟ್ ನಾವು 2 ಅವರ್ಸ್ ಆ ಕ್ಯೂನಲ್ಲಿ, ಸ್ಪೆಷಲ್ ದರ್ಶನ ಕ್ಯೂನಲ್ಲಿ ವೆಯ್ಟ್ ಮಾಡಿದಾದಮೇಲೆ ನಮಗೆ ದರ್ಶನ ಸಿಕ್ತು. ಒಳಗಡೆ ವಿಡಿಯೋ ಅಥವಾ ಫೋಟೋ ತೆಗೆಯೋದಕ್ಕೆ ಅಲೋ ಮಾಡಲ್ಲ. ಸೊ ಇಲ್ಲಿಂದನೇ ನೀವು ತಾಯಿ ದರ್ಶನನ ಪಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ. 2:30ಗೆ ಮಳೆ ಬಂದಾದಮೇಲೆ ಹೂ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ವೆದರ್ ಈ ರೀತಿಯಾಗಿ ಇತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಿಲ್ಲಿ. ಇಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಯಾವ ಪ್ಲೇಸ್ಗೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ you all take care.